ಹಲೋ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಇವತ್ತಿನ ದಿವಸ ನಾವು ಯಶಿನಾ ವಾಷಿಂಗ್ ಮಿಷಿನ್ 10 ಕೆಜಿನ ನಮ್ಮ ಶಶಿಕಲಾ ಮೇಡಮ್ ಅವ್ರಿಗೆ ಕೊಡ್ತಾ ಇದೀವಿ.
ಚಂದ್ರಕಲಾ.
ಓ, ಚಂದ್ರಕಲಾ ಮೇಡಮ್ ಅವ್ರಿಗೆ ಕೊಡ್ತಾ ಇದೀವಿ. ನಾವು ಇವತ್ತು ಬಂದಿರೋದು ಸೊ ಶಿವಗಂಗೆಲಿ ಇದೀವಿ. ಬನ್ನಿ, ಅವ್ರನ್ನೇ ಕೇಳೋಣ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ ಹೇಗೆ ಗೊತ್ತಾಯ್ತು ಅಂತ. ಚಂದ್ರಕಲಾ ಮೇಡಮ್, ನಮ್ಮ ವಾಷಿಂಗ್ ಮಿಷಿನ್ ಹೇಗೆ ಗೊತ್ತಾಯ್ತು ನಿಮ್ಗೆ?
ಸರ್, ನಮ್ಮ ಚಿಕ್ಕಮ್ಮ ಅವ್ರು ತಗೊಂಡಿದ್ರು. ಸೊ ಅವ್ರು ಸಜೆಸ್ಟ್ ಮಾಡಿದ್ರು. ಸೊ ಹಂಗಾಗಿ ನಾನು ತಗೊಳೋಣ ನೋಡೋಣ ಅಂತ ತಗೊಂಡಿದ್ದು. ಬಟ್ ನಾನು ತಗೊಂಡಿದ್ದೆ. ನಾನು ತುಂಬಾ 2 ವರ್ಷದಿಂದ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ.
ಓಕೆ ಓಕೆ
ಸೊ ಹಂಗಾಗಿ ಇದು ನಮ್ಮ ಅಣ್ಣ ಅವರಿಗೆ.
ಓ, ಇದು ನಿಮ್ಮ ಅಣ್ಣವ್ರು ತಗೊಂತಾ ಇದ್ದೀರಾ. ನೀವು ಆಲ್ರೆಡಿ 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ ಮೇಡಮ್?
2 ವರ್ಷದಿಂದ ತುಂಬಾ ಯೂಸ್ ಮಾಡ್ತಿದ್ದೀನಿ. ಏನ್ ಪ್ರಾಬ್ಲಮ್ ಏನಿಲ್ಲ ಸರ್.
Okay, madam.
ಚೆನ್ನಾಗಿದೆ. ನಾನು ಒಂದು ನಾಲ್ಕೈದು ಎಲ್ಲರೂ ಕೊಡ್ಸಿದೀನಿ.
ಖಂಡಿತ ಮೇಡಮ್.
ಇದು ನಮ್ಮ ಅಣ್ಣ.
ಓಕೆ ಮೇಡಮ್, ನಾರ್ಮಲ್ ವಾಷಿಂಗ್ ಮಿಷಿನ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ನೋಡಿದ್ರಿ ನೀವು?
ಏನ್ ಡಿಫ್ರೆನ್ಸ್ ಇಲ್ಲ ಸರ್. ಇನ್ನೊಂದೇನು, ಬಡವರು ಯೂಸ್ ಮಾಡ್ಬೋದು ಸರ್.
ಖಂಡಿತ ಮೇಡಮ್.
ಅದೇ ಪ್ರೈಸ್ ಅಲ್ಲಿ. ಮತ್ತೆ ಕ್ವಾಲಿಟಿಲಿ ಏನಂತ ಡಿಫ್ರೆನ್ಸ್ ಏನಿಲ್ಲ ಸರ್. ಅದಕ್ಕಿಂತ ಇದೇ ಬೆಸ್ಟ್ ಅನ್ಸುತ್ತೆ ನಮಗೆ.
ಓಕೆ ಓಕೆ ಈಗ ಅದಕ್ಕೆಲ್ಲ ಆದ್ರೆ ಮೇಲೆ
ಸೊ ಹಂಗಾಗಿ ನಾನು ಮಾಡ್ತೀನಿ. ಬಟ್ ಅದಕ್ಕಾದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಅವ್ರಿಗೆ ಅದನ್ನೆಲ್ಲ ತಗೊಳೋ ಅಷ್ಟು ಕೆಪಾಸಿಟಿ ಇರಲ್ಲ. ಸೊ ಇದು ಬೆಸ್ಟ್ ಅನ್ಸುತ್ತೆ ನನಗೆ.
ಎಷ್ಟು ಕೊಟ್ಟು ನೀವು ತಗೊಂತಾರದು ಮೇಡಮ್ ಈಗ?
ಇದು 7000 ಕೊಟ್ಟು.
7000 ಕೊಟ್ಟು ತಗೊಂತಾ ಇದ್ದೀರಾ. 6500 washing machine, delivery charge ₹500.
₹500.
Okay madam, ನಿಮ್ಮ ಫ್ರೆಂಡ್ ಸರ್ಕಲ್ ಹೇಳ್ಬೋದಲ್ವಾ ಚಂದ್ರಕಲಾ ಮೇಡಮ್?
ಹಾ, ಹೇಳ್ತೀನಿ ಸರ್.
ಖಂಡಿತ.
ಈಗ ನಾಳೆ ಒಂದು ಐದು ತಗೊಂಡಿದ್ದೀನಿ.
ಖಂಡಿತ.
ಇದು ಒಂದು ಆರನೇದು ಅನ್ಸುತ್ತೆ ಸರ್.
ಖಂಡಿತ ಮ್ಯಾಮ್. ನೋಡ್ತಾ ಇರುವ ಸ್ನೇಹಿತರೆ, ಈಗ ನಮ್ಮ ಚಂದ್ರಕಲಾ ಮೇಡಮ್ ಅವ್ರು ಹೇಳಿದ್ರು ಸೊ ಯಶಿನಾ ವಾಷಿಂಗ್ ಮಿಷಿನ್ ಬಗ್ಗೆ. ಸೊ ನಿಮಗೂ ಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಬಹುದು. ಕೆಳಗಡೆ ಕೊಟ್ಟಿರುವಂತ ನಂಬರ್ನ 7277788833 ಕರೆ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತಾರೆ. ಧನ್ಯವಾದಗಳು. Thank you madam.